ನಮಸ್ಕಾರ ಮಕ್ಕಳೇ, ಇವತ್ತಿನ ದಿನ ನಾವು ಬ್ಯಾಕ್ಟೀರಿಯಾದ ಚಿತ್ರ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಕಣದಂಗಗಳ ಬಗ್ಗೆ ಇವತ್ತಿನ ಅವಧಿಯಲ್ಲಿ ನೋಡಿಕೊಳ್ಳೋಣ. ಇಲ್ಲಿ ಕಾಣ್ತಕ್ಕಂಥ ಒಂದು ಬ್ಯಾಕ್ಟೀರಿಯಾ ಚಿತ್ರ ನೋಡಿ, ಕೋಶ ಭಿತ್ತಿ, ಕೋಶ ಪೊರೆ, ರೈಬೋಸೋಮ್ಗಳು ಮತ್ತು ನ್ಯೂಕ್ಲಿಯಾಯ್ಡ್ಗಳನ್ನು ಕಾಣ್ತಾ ಇದ್ದೀವಿ. ಇದು ಒಂದು ಏಕಕೋಶೀಯ ಜೀವಿ. ಇಲ್ಲಿ ಬಂದಾಗ ಮೊದಲನೇದು ಕೋಶ ದ್ರವ್ಯ ಅಂತಕ್ಕಂಥದ್ದು ನೋಡೋಣ. ಜೀವಕೋಶದ ಒಳಗಿರುವ ದ್ರವ ರೂಪದ ವಸ್ತುವನ್ನು ನಾವೇಂತೀವಿ? ಕೋಶ ದ್ರವ್ಯ ಅಂತ ಹೇಳ್ತೀವಿ. ಇದಕ್ಕೆ ಇಂಗ್ಲೀಷ್ನ್ಯಾಗ ಸೈಟೋಪ್ಲಾಸಮ್ ಅಂತ ಹೇಳ್ತಾರೆ. ಇದು ವಿಶಿಷ್ಟ ರಚನೆಗಳಾದ ಕಣದಂಗಗಳನ್ನು ಹೊಂದಿರ್ತದೆ. ಪ್ರತಿಯೊಂದು ಕಣದಂಗವು ಜೀವಕೋಶಕ್ಕಾಗಿ ನಿರ್ದಿಷ್ಟ ಕಾರ್ಯವನ್ನು ನಿರ್ವಹಿಸ್ತದೆ. ಈ ಕಣದಂಗಗಳ ಬಗ್ಗೆ ನೋಡಿದಾಗ ಕೋಶ ದ್ರವ್ಯದಲ್ಲಿ ಕಂಡುಬರುವ ಪೊರೆಯಿಂದ ಆವೃತವಾದ ಚಿಕ್ಕ ರಚನೆಗಳಿಗೆ ನಾವೇಂತೀವಿ? ಕಣದಂಗಗಳು ಅಂತ ಹೇಳ್ತೀವಿ. ಇಲ್ಲಿ ಕೆಲವು ಮುಖ್ಯ ಕಣದಂಗಗಳು ಯಾವ್ಯಾವಪ್ಪ ಅಂದರೆ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಗಾಲ್ಗಿ ಸಂಕೀರ್ಣ, ಲೈಸೋಸೋಮ್ಗಳು, ಮೈಟೊಕಾಂಡ್ರಿಯಾ, ಪ್ಲಾಸ್ಟಿಡ್ಗಳು ಮತ್ತು ರಸದಾನಿಗಳು. ಈ ಕಣದಂಗಗಳು ಕೋಶದ ಕೆಲವು ನಿರ್ಣಾಯಕ ಕಾರ್ಯಗಳನ್ನು ಕೂಡ ನಿರ್ವಹಿಸುತ್ತವೆ ಅಂತಕ್ಕಂಥದ್ದು ತಮಗೆಲ್ಲ ಗೊತ್ತಿರೋ ವಿಷಯ. ಮೊದಲನೇ ಕಣದಂಗ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಇ ಆರ್ ಅಂತ ಕೂಡ ಕರಿತೀವಿ ನಾವು. ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಇದು ಪೊರೆ ಸಹಿತ ಕೊಳವೆ ಹಾಗೂ ಹಾಳೆಗಳ ಆಕಾರದ ದೊಡ್ಡ ಜಾಲವಾಗಿರ್ತದೆ. ಈ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ಗಳಲ್ಲಿ ಎರಡು ವಿಧ ಅದಾವೆ. ಒಂದು ಒರಟಾದ endoplasmic reticulum R E R ಮತ್ತು ನಯವಾದ endoplasmic reticulum S E R ಅಂತ ಹೇಳ್ತೀವಿ. ಒರಟಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಮೇಲೆ ಮೇಲೆ ರೈಸೋಸೋಮ್ ಕಣಗಳು ರೈಬೋಸೋಮ್ ಕಣಗಳು ಅಂಟಿಕೊಂಡಿರೋದ್ರಿಂದ ಸೂಕ್ಷ್ಮ ದರ್ಶಕದ ಮೂಲಕ ನೋಡಿದಾಗ ಅವು ಒರಟಾಗಿ ಕಾಣಿಸ್ತವೆ. ರೈಬೋಸೋಮ್ಗಳು ಎಲ್ಲ ಕ್ರಿಯಾಶೀಲ ಜೀವಕೋಶಗಳಲ್ಲಿದ್ದು ಪ್ರೋಟೀನ್ ಉತ್ಪಾದನೆಯ ಸ್ಥಳಗಳಾಗಿವೆ ಅಂತ ಹೇಳ್ಬೋದು. ಈ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಕಾರ್ಯಗಳೇನು ಅಂತ ನೋಡಿದಾಗ, ಜೀವಕೋಶದ ಚಟುವಟಿಕೆಗಳಿಗೆ ಅತ್ಯವಶ್ಯಕವಾಗಿ ಬೇಕಾದಂಥ ಕೊಬ್ಬಿನ ಅಥವಾ ಲಿಪಿಡ್ನ ಕಣಗಳನ್ನು ಉತ್ಪಾದಿಸಲು ಸಹಾಯ ಮಾಡ್ತದೆ. ಇನ್ನು ಕೋಶದ್ರವ್ಯ ಮತ್ತು ನ್ಯೂಕ್ಲಿಯಸ್ ನಡುವೆ ವಸ್ತುಗಳ ಸಾಗಾಣಿಕೆಗೆ ಸಂಪರ್ಕವನ್ನು ಕಲ್ಪಿಸ್ತದೆ.
ಕೋಶ ದ್ರವ್ಯಕ್ಕೆ ಆಧಾರ ಚೌಕಟ್ಟನ್ನು ಒದಗಿಸ್ತದೆ. ಯಕೃತ್ತಿನ ಜೀವಕೋಶದಲ್ಲಿ ಕಂಡುಬರ್ತಕ್ಕಂಥ ನಯವಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅನೇಕ ವಿಷವಸ್ತುಗಳನ್ನು ಮತ್ತು ಔಷಧಗಳ ನಂಜನ್ನು ದುರ್ಬಲಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತದೆ. ಎರಡನೇ ಕಣದಂಗ ಯಾವುದಪ್ಪ ಅಂದರೆ ಗಾಲ್ಗಿ ಸಂಕೀರ್ಣ. ಗಾಲ್ಗಿ ಸಂಕೀರ್ಣದ ಬಗ್ಗೆ ಮೊದಲ ಬಾರಿಗೆ ವಿವರಣೆ ನೀಡತಕ್ಕಂಥ ವಿಜ್ಞಾನಿ ಯಾರಪ್ಪ ಅಂದರೆ ಕ್ಯಾಮಿಲೋ ಗಾಲ್ಗಿ. ಗಾಲ್ಗಿ ಸಂಕೀರ್ಣವು ಪೊರೆಯಿಂದ ಆವೃತವಾದ ಚೀಲಗಳಂತೆ ಇದೆ, ಬಣವೆಯಂತೆ ಜೋಡಿಸಲ್ಪಟ್ಟಿದೆ. ಇವುಗಳನ್ನು ನಾವು ಸಿಸ್ಟರ್ನ್ಗಳಂತ ಕೂಡ ಕರಿತೀವಿ. ಈ ಗಾಲ್ಗಿ ಸಂಕೀರ್ಣದ ಕಾರ್ಯಗಳನ್ನು ನೋಡಿದಾಗ ಜೀವಕೋಶದಲ್ಲಿ ಸಂಶ್ಲೇಷಿಸಲ್ಪಟ್ಟಂತಹ ವಸ್ತುಗಳ ಸಂಗ್ರಹಣೆ, ಜೊತೆಗೆ ಸುಧಾರಣೆ ಮತ್ತು ಪ್ಯಾಕ್ ಮಾಡುವಿಕೆ ಇದರ ಒಂದು ಪ್ರಮುಖ ಕಾರ್ಯವಾಗಿದೆ. ಕೆಲವೊಂದು ಸಂದರ್ಭಗಳಲ್ಲಿ ಏನಾಗುತ್ತೆ ಅಂದರೆ, ಸರಳ ಸಕ್ಕರೆ ಅಣುಗಳಿಂದ ಸಂಕೀರ್ಣ ಸಕ್ಕರೆ ಅಣುಗಳನ್ನು ಉಂಟು ಮಾಡ್ತಕ್ಕಂಥ ಕಾರ್ಯ ಅದ. ಗಾಲ್ಗಿ ಸಂಕೀರ್ಣವು ಲೈಸೋಸೋಮ್ಗಳ ನಿರ್ಮಾಣದಲ್ಲಿಯೂ ಕೂಡ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ನೆಕ್ಸ್ಟ್ ಬರ್ತಕ್ಕಂಥ ಕಣದಂಗ ಲೈಸೋಜೋಮ್ಗಳು. ಲೈಸೋಜೋಮ್ಗಳು ಕೂಡ ಪೊರೆ ಸಹಿತ ಚೀಲದಂತಿರುವ ಕಣದಂಗವಾಗಿದೆ. ಒಳಗೆ ಜೀರ್ಣಕಾರಕ ಕಿಣ್ವಗಳನ್ನು ತುಂಬಿಕೊಂಡಿರ್ತದೆ. ಈ ಕಿಣ್ವಗಳು ಒರಟು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನಿಂದ ಉತ್ಪತ್ತಿಯಾಗ್ತವೆ. ಇವುಗಳ ಕಾರ್ಯಗಳನ್ನು ನೋಡಿದಾಗ ಲೈಸೋಜೋಮ್ಗಳು ಜೀವಕೋಶದ ತ್ಯಾಜ್ಯ ವಿಲೇವಾರಿ ಮಾಡುವ ಒಂದು ವಿಧದ ವ್ಯವಸ್ಥೆ ಅಂತ ಹೇಳ್ಬೋದು. ಲೈಸೋಜೋಮ್ಗಳು ಜೀವಕೋಶದಲ್ಲಿರಬಹುದಾದ ಪರಕೀಯ ವಸ್ತುಗಳನ್ನು ಮತ್ತು ಸವೆದ ಕನಗಂಗ ಕಣದಂಗಗಳನ್ನು ಜೀರ್ಣಿಸಿ ಜೀವಕೋಶವನ್ನು ಸ್ವಚ್ಛವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಜೀವಕೋಶವು ತೀವ್ರವಾಗಿ ಹಾನಿಗೊಳಗಾದ ಸಂದರ್ಭದಲ್ಲಿ ಲೈಸೋಜೋಮ್ಗಳು ಏನಾಗ್ತವೆ? ಒಡೆದು ಹೋಗ್ತವೆ. ಒಡೆದು ಹೋಗಿ ಇದರಲ್ಲಿರುವ ಕಿಣ್ವಗಳು ತಮ್ಮದೇ ಜೀವಕೋಶವನ್ನು, ತಮ್ಮದೇ ಆದಂಥ ಒಂದು ಕೋಶವನ್ನು ಜೀರ್ಣಿಸ್ತವೆ. ಆದ್ದರಿಂದ ಇವುಗಳನ್ನ ನಾವೇನ್ತೀವಪ್ಪ ಅಂದರೆ ಲೈಸೋಜೋಮ್ಗಳನ್ನು ಜೀವಕೋಶದ ಆತ್ಮಹತ್ಯಾ ಚೀಲ ಅಥವಾ ಸಂಚಿ ಅಂತ ಕರಿತೀವಿ. ನೆಕ್ಸ್ಟ್ ಬರ್ತಕ್ಕಂಥ ಪ್ರಮುಖವಾದ ಕಣದಂಗ ಮೈಟೋಕಾಂಡ್ರಿಯಾ. ಮೈಟೋಕಾಂಡ್ರಿಯಾವು ಜೋಡಿ ಪೊರೆಯಿಂದ ಆವೃತವಾಗಿರ್ತದೆ. ಹೊರಗಿನ ಪೊರೆಯು ಅನೇಕ ಸೂಕ್ಷ್ಮ ರಂಧ್ರಗಳನ್ನು ಹೊಂದಿರುತ್ತೆ. ಹಾಗೆ ಒಳಗಿನ ಪೊರೆಯಲ್ಲಿ ಆಳವಾದ ಮಡಿಕೆಗಳಿರ್ತವೆ. ಈ ಮಡಿಕೆಗಳಿಗೆ ರಾಸಾಯನಿಕ ಕ್ರಿಯೆಗೆ ವಿಶಾಲವಾದ ಮೇಲ್ಮೈ ಪ್ರದೇಶವನ್ನು ಒದಗಿಸಿದಂಥ ಕೆಲಸ ಮಾಡ್ತವೆ. ಮೈಟೋಕಾಂಡ್ರಿಯಾಗಳು ತನ್ನದೇ ಆದಂಥ ಡಿ ಎನ್ ಎ ಆಗಿರ್ಬೋದು ಮತ್ತು ರೈಜೋ ರೈಬೋಸೋಮ್ಗಳನ್ನಾಗಿರು ಹೊಂದಿರುತ್ತವೆ. ಹಾಗಾಗಿ ಇವುಗಳನ್ನು ನಾವು ವಿಶಿಷ್ಟ ಕಣದಂಗಗಳು ಅಂತ ಹೇಳ್ತೀವಿ. ಈ ಮೈಟೋಕಾಂಡ್ರಿಯಾದ ಕಣದಂಗದ ಕಾರ್ಯಗಳನ್ನು ನೋಡಿದಾಗ ಮೈಟೋಕಾಂಡ್ರಿಯಾವನ್ನು ನಾವು ಜೀವಕೋಶದ ಶಕ್ತಿ ಕೇಂದ್ರ ಅಂತ ಹೇಳ್ತೀವಿ. ಜೊತೆಗೆ ಜೀವದ ಉಳಿವಿಕೆಗೆ ಅಗತ್ಯವಾದಂತಹ ಅನೇಕ ರಾಸಾಯನಿಕ ಚಟುವಟಿಕೆಗಳನ್ನು ನಿರ್ವಹಿಸಲು ಅಗತ್ಯವಾದಂತಹ ಶಕ್ತಿಯನ್ನು ಕೂಡ ಮೈಟೋಕಾಂಡ್ರಿಯಾ ಒದಗಿಸುವುದರಿಂದ ನಾವು ಇದನ್ನು ಎ ಟಿ ಪಿ ಅಂತ ಕೂಡ ಕರಿತೀವಿ.
ಎ ಟಿ ಪಿ ಅಣು ಅಂದರೆ ಅಡಿನೋಸೈನ್ ಟ್ರೈಫಾಸ್ಫೇಟ್ ಅಂತ ವಿಸ್ತೃತ ರೂಪ. ಇದು ಎ ಟಿ ಪಿಗಳನ್ನು ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಮಾಡ್ತದೆ. ಎ ಟಿ ಪಿಯನ್ನು ನಾವು ಜೀವಕೋಶದ ಚಲಾವಣೆಯಲ್ಲಿರುವ ಶಕ್ತಿಯ ನಾಣ್ಯ ಅಂತ ಕರಿತೀವಿ. ಮೈಟೋಕಾಂಡ್ರಿಯಾಗಳು ತಮ್ಮದೇ ಕೆಲವು ಪ್ರೋಟೀನ್ಗಳನ್ನು ಕೂಡ ಸಂಶ್ಲೇಷಿಸಲ್ಪಡುತ್ತವೆ. ಹಾಗಾಗಿ ಇದನ್ನು ಪ್ರೋಟೀನ್ ಕಾರ್ಖಾನೆಯೂ ಕೂಡ ಅಂತಾರೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಕಣದಂಗ ಪ್ಲಾಸ್ಟಿಡ್ಗಳು. ಈ ಪ್ಲಾಸ್ಟಿಡ್ಗಳು ಸಸ್ಯ ಜೀವಕೋಶದಲ್ಲಿ ಮಾತ್ರ ಕಂಡುಬರ್ತವೆ. ಪ್ಲಾಸ್ಟಿಡ್ಗಳಲ್ಲೂ ಕೂಡ ಎರಡು ವಿಧಗಳಿವೆ. ಒಂದು ಕ್ರೋಮೋಪ್ಲಾಸ್ಟ್ ಅಂದರೆ ಬಣ್ಣದ ಪ್ಲಾಸ್ಟಿಡ್ಗಳು ಅಂತ ಹೇಳ್ತೀವಿ. ಇನ್ನೊಂದು ಲ್ಯೂಕೋಪ್ಲಾಸ್ಟ್ ಅಂದರೆ ಬಿಳಿ ಅಥವಾ ಬಣ್ಣರಹಿತ ಪ್ಲಾಸ್ಟಿಡ್ಗಳು ಅಂತ ಹೇಳ್ತೀವಿ. ಕ್ಲೋರೋಫಿಲ್ಗಳಲ್ಲಿರುವ ಪ್ಲಾಸ್ಟಿಕ್ಗಳನ್ನು ಪ್ಲಾಸ್ಟಿಡ್ಗಳನ್ನು ಕ್ಲೋರೋಪ್ಲಾಸ್ಟ್ಗಳಂತಂದ್ರೆ ದ್ಯುತಿ ಸಂಶ್ಲೇಷಣಾ ಕ್ರಿಯೆಯಲ್ಲಿ ಕ್ಲೋರೋಪ್ಲಾಸ್ಟ್ನ ಪಾತ್ರ ಪ್ರಮುಖವಾಗಿರ್ತದೆ. ಲ್ಯೂಕೋಪ್ಲಾಸ್ಟ್ಗಳು ಪ್ರಾಥಮಿಕ ಕಣದಂಗಗಳಾಗಿದ್ದು ಅವುಗಳಲ್ಲಿ ಪಿಷ್ಟ ಇರುತ್ತೆ, ತೈಲ ಹನಿ ಇರುತ್ತೆ ಮತ್ತು ಪ್ರೋಟೀನ್ನ ಕಣಗಳು ಕೂಡ ಸಂಗ್ರಹವಾಗಿ ಇರ್ತವೆ. ಈ ಪ್ಲಾಸ್ಟಿಡ್ಗಳು ಕೂಡ ತಮ್ಮದೇ ಆದಂಥ ಡಿ ಎನ್ ಎ ಮತ್ತು ರೈಬೋಸೋಮ್ಗಳನ್ನು ಹೊಂದಿರುತ್ತವೆ. ನೆಕ್ಸ್ಟ್ ಬರ್ತಕ್ಕಂಥ ಒಂದು ಕಣದಂಗ ರಸದಾನಿಗಳು ಅಂತ. ಈ ರಸದಾನಿಗಳಿಗೆ ನಾವು ವೈಕ್ಯೂಲ್ಸ್ ಅಂತ ಹೇಳ್ತೀವಿ. ಇವು ಘನ ಅಥವಾ ದ್ರವ ರೂಪದ ವಸ್ತುಗಳ ಸಂಗ್ರಹಣಾ ಚೀಲಗಳಂತಿವೆ. ಪ್ರಾಣಿ ಜೀವಕೋಶದಲ್ಲಿ ಕಂಡು ಬರ್ತಕ್ಕಂಥ ರಸದಾನಿಗಳು ಗಾತ್ರದಲ್ಲಿ ಚಿಕ್ಕದಾಗಿರ್ತವೆ. ಅದೇ ಸಸ್ಯ ಜೀವಕೋಶದಲ್ಲಿ ಕಂಡು ಬರ್ತಕ್ಕಂಥ ರಸದಾನಿಗಳು ಅತಿ ದೊಡ್ಡದಾಗಿರ್ತವೆ. ಸಸ್ಯ ಜೀವಕೋಶದ ಕೇಂದ್ರ ಭಾಗದಲ್ಲಿರುವ ರಸದಾನಿಯು ಜೀವಕೋಶದ ಗಾತ್ರದ ಶೇಕಡ ಐವತ್ತರಿಂದ ತೊಂಬತ್ತರಷ್ಟು ಭಾಗವನ್ನು ಆಕ್ರಮಿಸಿಕೊಂಡಿರ್ತವೆ. ಸಸ್ಯ ಜೀವಕೋಶ ಜೀವಂತವಾಗಿರಲು ಅಗತ್ಯವಾಗಿ ಬೇಕಾದಂತಹ ಅನೇಕ ವಸ್ತುಗಳು ರಸದಾನಿಗಳಲ್ಲಿ ಸಂಗ್ರಹವಾಗಿರ್ತವೆ. ಅಮೀಬಾದಂಥ ಏಕಕೋಶ ಜೀವಿಗಳಲ್ಲಿ ಆಹಾರ ರಸದಾನಿಯು ಅಮೀಬಾ ಸೇವಿಸುವಂತಹ ಆಹಾರ ವಸ್ತುಗಳನ್ನು ಹೊಂದಿರುತ್ತದೆ. ಇನ್ನು ಕೆಲವು ಏಕಕೋಶ ಜೀವಿಗಳಲ್ಲಿ ಇರುವ ವಿಶೇಷ ರಸದಾನಿಗಳು ನೀರಿನ ಅಧಿಕ ಅಂಶ ಮತ್ತು ವ್ಯರ್ಥ ಪದಾರ್ಥಗಳನ್ನು ಜೀವಕೋಶದಿಂದ ಹೊರಹಾಕುವಂಥ ಕೆಲಸವನ್ನು ಮಾಡ್ತವೆ. ಇನ್ನು ಮುಂದಿನ ಒಂದು ಅವಧಿಯಲ್ಲಿ ನಾವು ಬೇರೆದನ್ನು ತಿಳಿಯೋಣ. ಈಗ ಇಷ್ಟು ನಮಗೆ ಈ ಅವಧಿಗೆ ಸಾಕಾಗುತ್ತೆ. Thank you.